ಈ ಮಳೆಯಲ್ಲೂ ಕೂಡ ಡಾಕ್ಟರ್ ಜೊತೆಗೆ ಅವರ ಚಿತ್ರಕೂಟದಲ್ಲಿ ಹೆಜ್ಜೆ ಹಾಕುವುದು ಅಂತ ಹೇಳಿದ್ರೆ ಒಂದು ವಿಶೇಷವಾದಂತಹ ಒಂದು ಖುಷಿ.
ಜಗತ್ತಿನ ಒಂದು ಇಪ್ಪತ್ತು ಇಪ್ಪತ್ತೈದಕ್ಕೂ ಅಧಿಕ ದೇಶಗಳಿಂದ ಇಲ್ಲಿ ಚಿಕಿತ್ಸೆಗಾಗಿ ಬಂದು ಚಿಕಿತ್ಸೆಯನ್ನು ಪಡ್ಕೊಂಡು ಹೋಗ್ತಾರೆ. ಯಾರು ರೋಗಿಗಳು ಬರ್ತಾರೆ, ಮೊದಲಾಗಿ ಅವರಿಗೆ ನಾವು ಮಾಡಿಸುವಂಥದ್ದು ಗೋಪೂಜೆ. ಗೋಪೂಜೆ ಮಾಡಿಸಿದ ನಂತರವೇ ಅವರಿಗೆ ಚಿಕಿತ್ಸೆಗಳನ್ನ ಪ್ರಾರಂಭಿಸ್ತಾರೆ. ಇಲ್ಲಿ ಪ್ರತಿ ದಿವಸ ಬೆಳಿಗ್ಗೆ ಯೋಗಾಭ್ಯಾಸಗಳು, ಸಂಜೆ ಧ್ಯಾನ ಪ್ರಾಣಾಯಾಮದ ಒಂದು ಟೀಚಿಂಗ್ಸ್ಗಳು ಇಲ್ಲಿ ಇರ್ತದೆ. ನಮಗೆ ಬೇಕಾಗುವಂತ ಔಷಧಗಳನ್ನು ನಾವೇ ಇಲ್ಲಿ ತಯಾರಿಸ್ತೇವೆ. ಮತ್ತೆ ಅದಕ್ಕೆ ಬೇಕಾಗುವ ಒಂದಿಷ್ಟು ಗಿಡಮೂಲಿಕೆಗಳು ಏನು ಬೇಕು ಅದನ್ನು ನಮ್ಮ ಒಂದು ಗಾರ್ಡನ್ ನಲ್ಲೇ ಬೆಳೆಸ್ಬಿಟ್ಟು ಅದನ್ನ ಈ ಔಷಧಗಳನ್ನ ತಯಾರಿಸ್ತೇವೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಕೊಲ್ಲೂರು ಮಾರಣಕಟ್ಟೆ ಚಿತ್ತೂರು ಸಮೀಪದ ಡಾಕ್ಟರ್ ರಾಜೇಶ್ ಬಾಯರಿಯವರ ಆಯುರ್ವೇದ ಚಿಕಿತ್ಸಾಲಯ ಚಿತ್ರಕೂಟದಲ್ಲಿದ್ದೇನೆ. ಇಪ್ಪತ್ತಕ್ಕೂ ಹೆಚ್ಚು ದೇಶದ ಜನರನ್ನ ಆಕರ್ಷಿಸಿರುವ ಈ ಚಿತ್ರಕೂಟ ಇಡೀ ಭಾರತಕ್ಕೆ ಹೆಮ್ಮೆ. ಹದಿನೇಳು ಎಕರೆ ಹಸಿರು ಜಾಗದಲ್ಲಿ ಹಬ್ಬಿರುವ ಈ ಚಿಕಿತ್ಸಾಲಯ ಪ್ರಾಕೃತಿಕವಾಗಿಯೂ ಪ್ರತಿಯೊಬ್ಬರನ್ನೂ ಸೆಳೆಯುತ್ತದೆ. ಇಲ್ಲಿ ಸಿಗುವ ಚಿಕಿತ್ಸೆ, ಮಾರ್ಗದರ್ಶನ, ಇಲ್ಲೇ ತಯಾರಾಗುವ ಔಷಧಗಳು, ತಾವೇ ಬೆಳೆದ ತರಕಾರಿಯಿಂದಲೇ ತಯಾರಿಸುವ ಊಟ ಉಪಹಾರ, ದೇಸಿ ಗೋವುಗಳ ಪರಿಶುದ್ಧ ಹಾಲು ಮತ್ತದರ ಉತ್ಪನ್ನಗಳು ಈ ಚಿತ್ರಕೂಟದ ವಿಶೇಷ. ಗ್ರಾಮೀಣ ಭಾಗದ ಈ ಆರೋಗ್ಯ ಕೇಂದ್ರದಲ್ಲಿ ಐವತ್ತು ಜನರಿಗೆ ನಿರಂತರ ಉದ್ಯೋಗ ನೀಡುತ್ತಿರುವ ಕೀರ್ತಿಯೂ ಈ ಸಂಸ್ಥೆಗೆ ಸಲ್ಲುತ್ತದೆ. ಬನ್ನಿ, ಮುಂಗಾರು ಮಳೆಯ ನಡುವೆಯೇ ಚಿತ್ರಕೂಟದಲ್ಲೊಮ್ಮೆ ನಡೆಯೋಣ, ಡಾಕ್ಟರ್ ರಾಜೇಶ್ ಬಾಯರಿ ಅವರೊಂದಿಗೆ ಮಾತನಾಡೋಣ.
ಆಯುರ್ವೇದ ಅಂತೇಳಿ ಹೇಳಿ ಬಂದಾವಾಗ ನಮ್ಗೆ ಫಸ್ಟ್ ನಮ್ಮ ತಲೆಯಲ್ಲಿ ಬರುವಂಥದ್ದು ಈ ಪಂಚಕರ್ಮ ಚಿಕಿತ್ಸೆಗಳು ಅಂತ. ಪಂಚಕರ್ಮ ಅಂತ ಹೇಳಿ ಹೇಳಿದ್ರೆ ಐದು: ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತಮೋಕ್ಷಣ. ಇದು ಐದನ್ನ ಪಂಚಕರ್ಮ ಅಂತೇಳಿ ಒಟ್ಟಾಗಿ ಪಂಚಕರ್ಮ ಅಂತ ಹೇಳಿ. ಅದಲ್ಲದೆ ಒಂದಿಷ್ಟು ಬಾಹ್ಯ ಉಪಕ್ರಮಗಳು ಇದೆ. ಈಗ ಅಭ್ಯಂಗ ಸ್ವೇದ ಇರಬಹುದು, ಅಥವಾ ಪತ್ರಪಿಂಡ ಸ್ವೇದ ಇರಬಹುದು, ಅಥವಾ ಆ ಅಕ್ಷಿತರ್ಪಣದಂತಹ ಚಿಕಿತ್ಸೆಗಳಿರ್ಬೋದು. ಅದೆಲ್ಲದನ್ನೂ ಈ ಆಯುರ್ವೇದದಲ್ಲಿ ಒಳಗೊಂಡಿದೆ. ನಮ್ಮಲ್ಲಿಯ ವೈಶಿಷ್ಟ್ಯತೆಗಳನ್ನು ನೀವು ನೋಡ್ತಾ ಹೋದ್ರೆ ಒಂದಿಷ್ಟು ಔಷಧಿಯ ಗಿಡಮೂಲಿಕೆಗಳನ್ನು ಇಲ್ಲೇ ನಾವು ಬೆಳ್ತೇವೆ. ಅದರಿಂದ ಔಷಧಗಳನ್ನು ತಯಾರಿಸಿ ರೋಗಿಗಳಿಗೆ ಕೊಡುವಂಥದ್ದು ಒಂದು ವೈಶಿಷ್ಟ್ಯ. ಆದ್ರೆ ನಮ್ಮಲ್ಲಿ ಒಂದು ದೇಸಿ ದನಗಳನ್ನು ಹೊಂದಿರುವಂತಹ ಒಂದು ಗೋಶಾಲೆ ಇದೆ. ಸೊ ಸುಮಾರು ಒಂದು ಇಪ್ಪತ್ತೈದಕ್ಕೂ ಅಧಿಕ ಜಾತಿಯ ದೇಸಿಯ ಹಸುಗಳನ್ನು ಹೊಂದಿದ್ದು, ಅದಕ್ಕೆ ನಮಗೆ ಏನು ಚಿಕಿತ್ಸೆಗೆ ಬೇಕಾಗುತ್ತದೆ ಅಲ್ಲಿ ಹಾಲು, ಮೊಸರು, ತುಪ್ಪ ಅಥವಾ ಆ ಗೋಮಯ, ಗೋಮೂತ್ರ ಏನು ಬೇಕು ನಮ್ಮ ಒಂದು ಗೋಶಾಲೆಯಿಂದಲೇ ನಾವು ಅದನ್ನ ಉಪಯೋಗಿಸ್ಕೊಳ್ತೇವೆ. ಫ್ರೆಶ್ ಆಗಿದೆ ಅದನ್ನ ಉಪಯೋಗಿಸ್ಕೊಳ್ತೇವೆ. ಅದಲ್ಲದೆ ನಮ್ಮದೇ ಒಂದು ಔಷಧ ತಯಾರಿಕಾ ಘಟಕ ಇದೆ. ಯಾವ ರೋಗಿಗಳಿಗೆ ಯಾವ ರೀತಿಯ ಔಷಧ ಬೇಕು ಅದನ್ನ ಫ್ರೆಶ್ ಆಗಿ ನಾವು ಅಲ್ಲಿಯೇ ತಯಾರಿಸಿ ಅದನ್ನು ಕೊಡುವಂಥದ್ದು ನಮ್ಮ ಇನ್ನೊಂದು ವೈಶಿಷ್ಟ್ಯತೆ ಆಗಿರುತ್ತೆ. ಕ್ಯಾಸ್ಟ್ರ್ ಗಿಡ ಇರ್ಬೋದು, ಕಾಣಿಸುತ್ತೆ. ಕ್ಯಾಸ್ಟ್ರ್ ಆಯಿಲ್ ಏನು ಮಾಡ್ತೀವಲ್ಲ, ಅದು ಬಹಳಷ್ಟು ಔಷಧೀಯ ಗುಣಗಳನ್ನು ಹೊಂದಿದೆ. ಹಾಗೆ ನುಗ್ಗೆ ಗಿಡ, ನುಗ್ಗೆ ಗಿಡದಲ್ಲಂತೂ ಅದು ಸೂಪರ್ ಫುಡ್ ಅಂತಾನೆ ಕರಿತಾ ಇದ್ದೇವೆ. ಸೊ ಬಹಳಷ್ಟು ಔಷಧೀಯ ಗುಣಗಳನ್ನ ಇಲ್ಲಿ ಕರವೀರ ವೃಕ್ಷವನ್ನು ನೋಡ್ಬೋದು. ಅದು ಸಹ ಬಹಳಷ್ಟು ದೇಹಕ್ಕೆ ಕೆಲವೊಂದು ಇದು ಆ ಸಮಸ್ಯೆಗಳಲ್ಲಿ ಬಹಳಷ್ಟು ಒಳ್ಳೆಯ ಒಂದು ರಿಸಲ್ಟ್ಸ್ ಕೊಡುವಂಥದ್ದು. ಹಾಗೆ ಇದು ನೋಡಿ ಇಲ್ಲಿ ಅಮೃತ ಬಳ್ಳಿ ಗಿಡ. ಸೊ ಅಮೃತ ಬಳ್ಳಿ ಅಂತ ಹೇಳಿದ್ರೆ ಅಮೃತ ಹೆಸರೇ ಅದನ್ನ ಅದನ್ನ ಸೂಚಿಸ್ತದೆ. ಟಿನೋಸ್ಪೋರಾ ಕಾರ್ಡಿಫೋಲಿಯಾ ಅಮೃತ ಬಳ್ಳಿ ಗಿಡ. ಅಶೋಕ ಇರ್ಬೋದು, ರಕ್ತಚಂದನ ಇರ್ಬೋದು, ನಾಗಕೇಸರ ಇರ್ಬೋದು, ಏಕನಾಯಕ ಇರ್ಬೋದು, ಅಥವಾ ಆ, ಲಕ್ಷ್ಮಣ ಫಲದಂತಹ ಹಣ್ಣಿನ ಗ- ಗಿಡಗಳಿರ್ಬೋದು. ಹಾಗೆ ಹಲವಾರು ಆ, ಗಿಡಗಳು ನಮ್ಮಲ್ಲಿ ಇದೆ. ಧ್ಯಾನ ಕುಟೀರವನ್ನ ಒಮ್ಮೆ ನೋಡಿ. ಇಲ್ಲಿ ಪ್ರತಿ ದಿವಸ ಬೆಳಿಗ್ಗೆ ಯೋಗಾಭ್ಯಾಸಗಳು, ಸಂಜೆ ಧ್ಯಾನ ಪ್ರಾಣಾಯಾಮದ ಒಂದು ಟೀಚಿಂಗ್ಸ್ಗಳು ಇಲ್ಲಿ ಇರ್ತದೆ. ಅದಕ್ಕೆ ಸ್ಪೆಸಿಫಿಕ್ ಆಗಿರುವಂತಹ ಯೋಗ ಇನ್ಸ್ಟ್ರಕ್ಟರ್ ಇದ್ದಾರೆ. ಸೊ ಅವರು ಅದಕ್ಕೆ ಏನು ರೋಗಿಗೆ ಯಾವ ಸಮಸ್ಯೆ ಇದೆ ಅದಕ್ಕನುಗುಣವಾದಂತಹ ಯೋಗವನ್ನ ಇಲ್ಲಿ ಆ, ಹೇಳಿಕೊಡ್ಲಿಕ್ಕೆ ಇದ್ದೇವೆ. ಹಾಲು ಅನ್ನುವಂಥದ್ದು ಆಯುರ್ವೇದ ಚಿಕಿತ್ಸೆಯಲ್ಲಿ ಅಷ್ಟು ಬಹಳ ಮುಖ್ಯ ಆಗಿರ್ತದೆ. ಹಾಲಲ್ಲಿ ನಿಮ್ಗೆ ಗೊತ್ತಿರ್ಬೋದು ಪ್ರಾಯಶಃ ಎರಡು ವಿಧದ ಹಾಲುಗಳಿದೆ, ಎ ಒನ್ ಹಾಲು ಮತ್ತೆ ಎ ಟು ಹಾಲು ಅಂತೇಳಿ ಹೇಳಿ. ಎ ಒನ್ ಹಾಲು ಅಂತೇಳಿ ಹೇಳಿದ್ರೆ ಅದು ಈ ಜೆರ್ಸಿ, ಎಚ್ ಎಫ್ ಅಂತ ದನಗಳು ಕೊಡುವಂಥದ್ದು ಎ ಒನ್ ಹಾಲು, ಅದು ಆರೋಗ್ಯಕ್ಕೆ ಒಳ್ಳೆದಾಗಿರೋದಿಲ್ಲ. ಈ ಭಾರತೀಯ ತಳಿಯ ದನಗಳು ಕೊಡುವಂಥದ್ದು ಎ ಟು ಹಾಲು, ಅದು ಅ- ಅಷ್ಟು ಆರೋಗ್ಯದ ಸಂಬಂಧ ವಿಷಯದಲ್ಲಿ ಅದು ಅಷ್ಟು ಅಮೃತ ಸಮಾನ. ಹಾಲು ಒಂದು ಸಂಪೂರ್ಣ ಆಹಾರ ಅಂತ ಹೇಳಿ ನಮ್ಮ ಶಾಲಾ ದಿನಗಳಲ್ಲಿ ನಾವು ಕಲ್ತ್ಕೊಂಡಿದ್ದೇವೆ. ಯಾವ ಹಾಲು ಇವತ್ತು ನಮ್ಗೆ ಮಾರ್ಕೆಟ್ನಲ್ಲಿ ಸಿಗುವಂತಹ ಜೆರ್ಸಿಯೋ ಎಚ್ ಎಫ್ ದನದ ಹಾಲಲ್ಲ, ಈ ದೇಸಿ ದನಗಳಿಂದ ಹಾಲು ಸಿಗುವಂತಹ ಹಾಲು ಏನಿದೆಯಲ್ಲ ಅದು ಒಂದು ಸಂಪೂರ್ಣ ಆಹಾರ ಅಂತಾನೆ ಹೇಳಿ ಹೇಳ್ಬೋದು. ಬ್ಯಾಕ್ ಪೇನಿಗೆ ಒಳ್ಳೆಯ ಚಿಕಿತ್ಸೆ ಆಯುರ್ವೇದದಲ್ಲಿ ಲಭ್ಯವಿದೆ. ಇವನ್ ಅವರ ಪ್ರೊಫೆಷನ್ ಇಂದ ಬಂದಿರ್ಬೋದು ಅಥವಾ ಅವರ ಹಾರ್ಡ್ ವರ್ಕ್ ಇಂದನೂ ಬಂದಿರ್ಬೋದು, ಯಾವುದೇ ರೀತಿಯಲ್ಲಿ ಬಂದಿರ್ಬೋದು, ಅಥವಾ ಸ್ಲಿಪ್ ಡಿಸ್ಕ್ ಆಗಿರ್ಬೋದು ಅಥವಾ ಸಯಾಟಿಕ್ ಪೇನ್ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಈ ಬ್ಯಾಕ್ ಪೇನ್ಗಳಿಗೆ ಆಯುರ್ವೇದದಲ್ಲಿ ನಮ್ಮಲ್ಲಿ ಒಳ್ಳೆಯ ಚಿಕಿತ್ಸೆಗಳಿದೆ. ಹಾಗೆ ನೀ ಪೇನ್, ನೀ ಪೇನ್ ಅಂತೇಳಿ ಹೇಳಿದಾಗ ಅದು ರುಮೆಟಾಯ್ಡ್ ಆರ್ಥರೈಟಿಸ್ ಆಗಿರ್ಬೋದು, ಆಸ್ಟಿಯೋ ಆರ್ಥರೈಟಿಸ್ ಆಗಿರ್ಬೋದು ಅಥವಾ ಗೌಟಿ ಆರ್ಥರೈಟಿಸ್ ಆಗಿರ್ಬೋದು. ಸೊ ಇದು ಎಲ್ಲದಕ್ಕೂ ಆಯುರ್ವೇದದಲ್ಲಿ ಒಳ್ಳೆಯ ಒಂದು ಚಿಕಿತ್ಸೆಗಳು ಆ, ಲಭ್ಯವಿದೆ. ಅದಲ್ಲದೆ ಈ ಚರ್ಮವ್ಯಾಧಿ ಲೈಕ್ ಸೋರಿಯಾಸಿಸ್, ದೀರ್ಘಕಾಲೀನ ಒಂದು ಈ ಸೋರಿಯಾಸಿಸ್ನಂತಹ ಕಾಯಿಲೆಗಳಿಗೆ ಅದಕ್ಕೆ ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ಇವತ್ತಿನ ಅಲೋಪತಿಕ್ ಸೈನ್ಸಲ್ಲಿ ಅದಕ್ಕೆ ಚಿಕಿತ್ಸೆಗಳನ್ನ ಆ, ಕೊಡೋದು ಬಹಳ ಕಷ್ಟ ಆಗ್ಬಿಡುತ್ತೆ. ಬಟ್ ಆಯುರ್ವೇದದಲ್ಲಿ ಒಳ್ಳೆಯ ಒಂದು ಚಿಕಿತ್ಸೆಗಳು ಈ ಸೋರಿಯಾಸಿಸ್ಗೆ ಇದೆ. ಹಾಗೆ ಮೈಗ್ರೇನ್ ಇರ್ಬೋದು ಅಥವಾ ಈ ಗ್ಯಾಸ್ಟ್ರೈಟಿಸ್ನ ಸಮಸ್ಯೆಗಳಿರ್ಬೋದು, ಅದಲ್ಲದೆ ಆ, ಬೇರೆ ಬೇರೆ ರೀತಿಯ ಸ್ಟ್ರೆಸ್ ರಿಲೇಟೆಡ್ ಇರ್ಬೋದು, ಆಂಗ್ಸೈಟಿ ಇರ್ಬೋದು, ಹಾಗೆ ಫ್ರೋಸನ್ ಶೋಲ್ಡರ್ ಅಂತ ಇರೋ ಸಮಸ್ಯೆಗಳಿರ್ಬೋದು, ಸರ್ವೈಕಲ್ ಸ್ಪಾಂಡಿಲೈಟಿಸ್ ಇರ್ಬೋದು, ಸೈನಸೈಟಿಸ್ ಇರ್ಬೋದು, ಅಥವಾ ಈ ನ್ಯಾಸಲ್ ಪಾಲಿಪ್ಗಳು, ಈ ಕ್ಷಾರಕರ್ಮ ಅಂತೇಳಿ ಹೇಳಿ ಆಯುರ್ವೇದದಲ್ಲಿ ಒಂದು ಚಿಕಿತ್ಸೆ ಇದೆ. ಈ ನ್ಯಾಸಲ್ ಪಾಲಿಪ್ಗಳು ವಿದೌಟ್ ಸರ್ಜರಿ ಅದನ್ನು ನಮಗೆ ಗುಣ ಮಾಡ್ಲಿಕ್ಕೆ ಸಾಧ್ಯ ಇದೆ. ಸೊ ಅದೇ ರೀತಿಯಲ್ಲಿ ಹಲವಾರು ಕಾಯಿಲೆಗಳಿಗೆ ಆ, ಆಯುರ್ವೇದದಲ್ಲಿ ನಮ್ಮಲ್ಲಿ ಒಳ್ಳೆಯ ಚಿಕಿತ್ಸೆಗಳಿದೆ. ಹಾಗೆ ನಮ್ಮಲ್ಲಿ ಪ್ಯಾರಲೈಸಿಸ್ ರಿಹ್ಯಾಬಿಲಿಟೇಷನ್ ಸೆಂಟರ್ ಇದೆ. ಸೊ ಪ್ಯಾರಲೈಸ್ನವರಿಗೆ ಬೇಗ ಸಪರೇಟ್ ಆದ ಒಂದು ಕೇರ್ ತಗೊಂಡು ಅವರಿಗೆ ಒಂದು ಉತ್ತಮವಾದ ಗುಣಮಟ್ಟದ ಚಿಕಿತ್ಸೆಗಳು, ಅದ್ರ ಜೊತೆಗೆ ಫಿಸಿಯೋಥೆರಪಿ, ನ್ಯಾಚುರೋಪತಿ ನ ಒಳಗೊಂಡಿರುವಂತಹ ಚಿಕಿತ್ಸೆಗಳಿದೆ. ಆಯುರ್ವೇದ ಅಲ್ಲದೆ ಚಿತ್ರಕೂಟದಲ್ಲಿ ನ್ಯಾಚುರೋಪತಿ ಎಲ್ಲಾ ಚಿಕಿತ್ಸೆಗಳು ಲಭ್ಯವಿದೆ. ಈಗ ಮಡ್ ಥೆರಪಿ ಇರ್ಬೋದು ಅಥವಾ ಅಕ್ಯುಪಂಕ್ಚರ್ಸ್ ಇರ್ಬೋದು ಅಥವಾ ಏನು ಬೇರೆ ಬೇರೆ ಪ್ಯಾಕ್ಸ್ಗಳು ಇರ್ಬೋದು, ಅದೆಲ್ಲ ಚಿಕಿತ್ಸೆಗಳು ನಮ್ಮಲ್ಲಿ ಆ, ಲಭ್ಯವಿದೆ.